ನಮಸ್ತೆ ವೀಕ್ಷಕರೇ, welcome back Ananya YouTube channel. Happy Children's Day. ಇವತ್ತು ಸ್ಕೂಲಲ್ಲಿ ಕಲರ್ಸ್ ಕಲರ್ ಡ್ರೆಸ್ ಹಾಕೊಂಬ ಅಂದಾರೆ ಆರಾಧ್ಯಾಗ. ಕಲರ್ ಡ್ರೆಸ್ ಹಾಕ್ಕೊಂಡು ರೆಡಿ ಆಗತ್ತಾಳೆ. ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾರೆ ಸ್ಕೂಲ್ನಾಗ. ರೆಡಿ ಆಗತ್ತಾಳೆ ರೀ ಆರಾಧ್ಯ. ಅನನ್ಯಾಗ ಆರಾಮಿಲ್ಲಲ್ರಿ, ಅದಕ್ಕೆ ಹೋಗಾಕ ಹೋಗ್ತಾ ಇಲ್ಲ ರೀ ಆಕಿ. ಹೋಗ್ತಾ ಇದ್ದಾರೆ ಇವಾಗ. ಕಲರ್ ಡ್ರೆಸ್ ಹೇಳ್ಯಾರ. ಸ್ಕೂಲಲ್ಲಿ ಜಾಸ್ತಿ ಕಲರ್ ಡ್ರೆಸ್ ಇರಲ್ಲ ರೀ ಅವ್ರ ಸ್ಕೂಲಲ್ಲಿ. ವರ್ಷದಾಗ ಎರಡೇ ಸಲ, ಒಂದು ಚಿಲ್ಡ್ರನ್ಸ್ ಡೇ, ಒಂದು ಬರ್ಡೇಗೆ ಬರ್ತ್ಡೇಗೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಇದೆ ರೀ ಸ್ಕೂಲ್ನಾಗ. ಹೋಗ್ತಾ ಇದ್ದಾಳೆ ಆರಾಧ್ಯ ಕಲರ್ ಡ್ರೆಸ್ ಹಾಕಿ.
ಚಿಲ್ಡ್ರನ್ಸ್ ಡೇ ಇದೆ ಎಲ್ಲ ವೀಕ್ಷಕರೇ. ಅನ್ನ ಆರಾಧ್ಯ ರೆಡಿ ಆಗ್ತಾ ಇದ್ದಾಳೆ.
ಅನನ್ಯಾಗ ಆರಾಮಿಲ್ಲ ರೀ. ನಮ್ಮ ಅನನ್ಯ ಮನ್ಯಾಗ ಅದಾಳ. ಆರಾಧ್ಯ ರೆಡಿಯಾಗಿ ಹೋಗಾಕತ್ತಾಳ್ರಿ ಸ್ಕೂಲಿಗೆ. ವರ್ಷದಾಗ ಎರಡೇ ಸಲ ರೀ ಸ್ಕೂಲ್ನಾಗ ಹಾಕೊಳೋದು ಕಲರ್ ಡ್ರೆಸ್.
ಹ್ಞೂ ಬಾಯ್ ಆರಾಧ್ಯ.
ಚಿಲ್ಡ್ರನ್ಸ್ ಡೇ ಒಂದು ಬರ್ಡೇ, ಜಾಸ್ತಿ ಇರಲ್ಲ ರೀ.
ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಮೆಹಂದಿ ಹಾಕಿದ್ದೀನಿ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ.
ನಮಸ್ತೆ ಫ್ರೆಂಡ್, ನಾನು ಹೆಸರುಬೇಳೆ ಪಾಯಸ ಮಾಡತ್ತೀನಿ ರೀ. ಹುರಿಯಾತೀನಿ ರೀ ಸ್ವಲ್ಪ ಸಣ್ಣ ಉರಿಟ್ಟು ಹೆಸರು ಬೇಳೆನ ಹುರಿಯಾತೀನಿ ರೀ. ಹುರಿದು ಮಾಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ. ಹುರಿಯಾತೀನಿ ರೀ, ಸಣ್ಣಗೆ ಹುರಿದು ಮಾಡ್ತೀನಿ ರೀ. ಕೆಂಪಗಾಗಿಂದ ಗ್ಯಾಸ್ ಆಫ್ ಮಾಡ್ತೀನಿ ರೀ. ಸ್ವಲ್ಪ ತಣ್ಣಗಾಗಿಂದ ಕುಕ್ಕರ್ಗೆ ಹಾಕ್ಬಿಡ್ತೀನಿ ರೀ. ಕುಕ್ಕರ್ಗೆ ಹಾಕೀನಿ ರೀ ಬೇಳೆ ಕುದಿಯಾಕ. ಮಿಕ್ಸ್ ಮಾಡೇನಿ ರೀ. ಇದ್ರಾಗ ಸ್ವಲ್ಪ ಬಿಸಿ ನೀರು ಹಾಕ್ತೀನಿ ರೀ ಮೇಲೆ, ಸ್ವಲ್ಪ ಮತ್ತು ಬೆಲ್ಲ ಅದು ಹಾಕಬೇಕು. ಬೆಲ್ಲ ಹಾಕಾಕತ್ತೀನಿ ರೀ, ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು ರೀ. ನೀವು ಎಷ್ಟು ಹಾಕ್ತೀರಿ ಅದ್ರ ನೋಡ್ಕೊಂಡು ಹಾಕಿರಿ. ಬಿಸಿ ನೀರು ಹಾಕಿ ಕಲಸಿ ಬೆಲ್ಲ ಹಾಕಾಕತ್ತೀನಿ. ಬೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸಿದ್ರೆ ಆಯ್ತು ರೀ, ಹೆಸರುಬೇಳೆ ಪಾಯಸ ರೆಡಿ.
ಕಾರ್ತಿಕ್ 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 ಕಾರ್ತಿಕ್. ಕಾರ್ತಿಕ್ ಮಾಸ ಬಂದು ಕಾರ್ತಿಕ್ ಹಚ್ಚಕಂತೆ ಹೋಗ್ತಾ ಇದ್ದೆ ಅಂಬಾಭವಾನಿ. ಹನುಮಾನ್ ಚಾಲೀಸ್ ಓದಾತ್ತಾರೆ ಆರಾಧ್ಯ, ಅನನ್ಯ, ನಮ್ಮ ಮನೆಯವರು. ಅಂಬಾಭವಾನಿ ಗುಡಿಗೆ ಹೋಗ್ತಾ ಇದ್ದೀರಿ ಕಾರ್ತಿಕ್ ಹಚ್ಚಾಕ.
काय होत नाही. हा कसं लंगडला तर इथं गड्डा होते बघा नाही का. श्रीराम.
ಇದೆ ರೀ ಅಂಬಾಭವಾನಿ ಗುಡಿ, ಒಳಗಡೆ ಹೋಗ್ತಾ ಇದ್ದೀವಿ.
आरती होते
ತಲಾವಕಿ.
Ananya rangoli ಹಾಕಿ ಕಾರ್ತಿಕ್ ದೀಪ ಹಚ್ಚಾತಾಳ್ರಿ ಫ್ರೆಂಡ್ಸ್. ಆಯ್ತು, ಕಾರ್ತಿಕ್ ಹಚ್ಚೋದಾಯ್ತು. ಇವಾಗ ಮನೆಗೆ
ಮನೆಗೆ ಹೋಗ್ತಾ ಇದ್ದೀವಿ ವೀಕ್ಷಕರೇ. ಆಯಿತು, ದರ್ಶನ ಆಯ್ತು ದೇವ್ರದ್ದು. ಕರೆಕ್ಟ್ ಟೈಮಿಗೆ ಬಂದ್ವಿ ನಾವು. ಪೂಜೆ ಆಗ್ತಾ ಇತ್ತು, ಮಂಗಳಾರತಿ ಅಂಬಾಬಾಯಿ ಗುಡಿಯಲ್ಲಿ. ಕಾರ್ತಿಕ್ ಹಚ್ಚಿದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಪಲಾವ್ ಅಲ್ಲ, ಫಲಾವ್. I mean follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮ್ಯಾಮ್ ನಂಬರ್ ಆಯ್ತು.
ಇವಾಗ ರೆಡಿ ಆಗಿಬಿಟ್ಟು ಎಂಗೇಜ್ಮೆಂಟ್ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ ಫಂಕ್ಷನ್ನಿಗೆ. ಕೆಳಗಡೆ ಬಂದೀವಿ ರೀ, ಇವಾಗ ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಫುಲ್ ಚಳಿ ಇದೆ. ನಮ್ಮ ಬ್ರದರು, ನಮ್ಮ ಬ್ರದರ್ ಮಗಳು ಬಂದಿದ್ದಾರೆ ಆ ಫಂಕ್ಷನಿಗೆ ಊರಿಂದ. ಐರಣಿ ಕೊಡ ಅಂತ ತೆಗಿತಾರೆ ನಾವು ಐರಣಿಗಳು ತೆಗಿತೀವಿ. ಎಲ್ಲ ಮಾಡ್ತಾಯಿದ್ದಾರೆ ಈಗ. ಐದು ಜನ ಮುತ್ತೈದೆಯರು ಹಚ್ಚಾರ. ಐರಣಿ ಕೊಡ ತೆಗಿತಾ ಇದ್ದಾರೆ ವೀಕ್ಷಕರೇ. ಇದಾದಮೇಲೆ ಎಂಗೇಜ್ಮೆಂಟ್ ಇದೆ. ಈ ಥರ ಐರಣಿ ಕೊಡ ತೆಗಿತೀವಿ ನಾವು. ಇದು ಐದು ಜನ ಮುತ್ತೈದೆಯರಿಗೆ ತಲೆ ಮೇಲೆ ತೆಗಿತಾರೆ.
ದಿವಾಯ ಏ ಈ ಕಡೆ.
ಕೇಳೆ ಬಾ.